ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಿ ಮುಖಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯೌಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋಕ್ತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ವಿಜಯದಾಸರು ವಾಯುದೇವರ ಸುಳಾದಿಯಲ್ಲಿ ವಾಯುದೇವರ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಮುಂದಿನ ಸುಳಾದಿಯ ಭಾಗವನ್ನು ನೋಡೋಣ. ಸುರರು ತಮ್ಮಳು ತಾವೇ ನೆನೆದು ಯೋಚಿಸಿದರು, ಮರುತನು ನಮಗೆಲ್ಲಿ ಹಿರಿಯನು ಅಹುದೆಂಬು. ಗರುವಿತನಕವೇನು ಸರಿಸರಿ ಬಂದಾಗುತ್ತರವನಾಡುತ್ತಿರೆ ಹರಿ ಅಂದು ಒಂದು ಶರೀರವನ್ನು ಮಾಡಿ ಪರಿಪರೆಯ ತತ್ವರ ಒಳಗೆ ಹೋಗಿಸಿದ ಮರುತನ ಸಹವಾಗಿ ಪುರುಷನಾಮಕ ದೇವ ವಿಜಯ ವಿಠಲ ರೇಯ ಸುರರಿಗೆ ಪ್ರಾಣನಿಗೆ ಪರೀಕ್ಷಿಸಿ ತೋರಿದ. ನಾನು ನಿನ್ನೆ ಹೇಳುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದೆ. ವಾಯುದೇವರ ಮಹಾಮಹಿಮೆ ಬಹಳ ವಿಸ್ತಾರವಾಗಿರುವಂಥದ್ದು. ದೇವತೆಗಳಿಗೆಲ್ಲ ಅನಿಸ್ತಂತೆ, ಈ ವಾಯುದೇವರನ್ನ ನಮ್ಮ ಹಿರಿಯ ಅಂತ ನಾವು ಯಾಕೆ ಒಪ್ಕೊಳ್ಬೇಕು? ನಮ್ಮಷ್ಟೇ ಶಕ್ತಿ, ನಮ್ಮಷ್ಟೇ ಬಲ, ನಮ್ಮಂಗೆ ಇದ್ದಾರೆ, ಅವರನ್ನ ಯಾಕೆ ನಾವು ಅನ್ಕೊಳ್ಬೇಕು ಅನ್ನೋಂತಹ ಒಂದು ಸಂದರ್ಭದಲ್ಲಿ ಬ್ರಹ್ಮದೇವರನ್ನ ಕೇಳಿದ್ರಂತೆ, ಒಂದು ನಿರ್ಣಯ ಆಗ್ಬಿಡ್ಲಿ, ದೇವತೆಗಳಲ್ಲಿ ಜೀವೋತ್ತಮರು ಯಾರು, ಯಾವ ದೇವತೆ ಜೀವೋತ್ತಮನಾಗಿರುವಂಥವ್ರು ಅದು ಸಿದ್ಧ ಆಗ್ಬಿಡ್ಲಿ. ಅದಕ್ಕೆ ವಾಯು ಹನುಮಂತ ದೇವ ಬ್ರಹ್ಮದೇವರು ಹೇಳಿದ್ರಂತೆ, ಒಂದು ಶರೀರವನ್ನ ನಾನು ಸೃಷ್ಟಿ ಮಾಡ್ತೀನಿ, ಅದರಲ್ಲಿ ನೀವೆಲ್ಲರೂ ಆ ಶರೀರದಲ್ಲಿ ಹೋಗಿ ಸೇರ್ಕೊಳ್ಳ್ರಿ. ಯಾವಾಗ ಆ ಶರೀರ ಎದ್ದು ಕೂತ್ಕೊಳ್ತದೋ ಆಗ ಮಾತ್ರ ಅವರೇ ನಿಜವಾದ ಜೀವೋತ್ತಮರು. ಕಣ್ಣು, ಕಿವಿ, ಮೂಗಿನ ದೇವತೆಗಳೆಲ್ಲ ಒಂದೊಂದಾಗೆ ಹೊರಗೆ ಬಂದ್ರ ಆ ಶರೀರದಿಂದ ದೇಹಕ್ಕೆ ಏನೂ ತೊಂದರೆ ಆಗ್ಲಿಲ್ಲ. ಯಾವಾಗ ಪ್ರಾಣದೇವರು ಹೊರಗೆ ಬಂದ್ರೋ ಆ ದೇಹ ಬಿದ್ದೋಗಿರುವಂಥದ್ದು. ತದಾತಿ ಸಂಕಟ, ಅದನ್ನು ಶ್ಲೋಕದಲ್ಲಿ ಹೇಳ್ತಾರೆ, ಯಥೈವೋತ್ಕ್ರಮಣೋದ್ಯೋಗಂ ವಾಯುಶ್ಚಕ್ರೆ ಶರೀರತಃ ತದಾತಿ ಸಂಕಟಂ ಪ್ರಾಪ್ತಂ ಚಕ್ಷುರಾದ್ಯಾಭಿಮಾನಿನಃ.
ಕಣ್ಣು ಹೋಗಿದೆ, ಕಿವಿ ಹೋಗಿದೆ. ದೇವತೆಗಳಿಗೆಲ್ಲ ಈ ಶರೀರವನ್ನ ಪಾಲನೆ ಮಾಡುವಂತಹ ಶಕ್ತಿ ಯಾವ ದೇವತೆಗಳು ಸ್ವತಂತ್ರವಾಗಿಲ್ಲ. ಪ್ರಾಣದೇವರ ಅನುಗ್ರಹದಿಂದ ಎಲ್ಲರೂ ರಕ್ಷಣೆ ಮಾಡುವಂಥವ್ರು. ನಾನೀಗೇನ್ ಹೇಳಿದ್ನೋ ಇದೆಲ್ಲವನ್ನ ಸುಳಾದಿಯಲ್ಲಿ ತಿಳಿಸ್ತಾರೆ ವಿಜಯದಾಸರು. ಒಂದೊಂದೇ ನೋಡ್ತಾ ಹೋಗೋಣ. ಚರಣದಿಂದಲೇ ಇಂದ್ರಸೂನು ಹೋಗಲು ಹೆಳವ. ಬಹಳ ಸುಂದರವಾಗಿರುವಂತಹ ಸುಳಾದಿ ನಿತ್ಯದಲ್ಲಿ ನಾವು ಅನುಸಂಧಾನ ಮಾಡಬೇಕು. ಚರಣದಿಂದಲೇ ಮೊದಲು ಸುಳಾದಿಯನ್ನು ನೋಡೋಣ, ಆಮೇಲೆ ಅದರ ಅರ್ಥವನ್ನು ತಿಳಿಯೋಣ. ಚರಣದಿಂದಲೇ ಇಂದ್ರಸೂನು ಹೋಗಲು ಹೆಳವ, ಕರಗಳಿಂದಲೇ ದಕ್ಷ ಹೋಗಲು ಕರಹೀನ, ಮರಳೇ ನಯದಿ ನಯನದಿಂದಲೇ ಭಾನು ಹೋಗಲು ಕುರುಡ, ತರಣಿ ಮಕ್ಕಳು ಹೋಗೆ ಪರಿಮಳವಾಗದು, ವರುಣ ಹೋಗಲು ರುಚಿಯ ತೋರದು ಕಾಣು, ಮರುತ ಸಕನು ಹೋಗೆ ಮೂಕನಾಹ, ತೆರಳ ದಿಗ್ದೇವತೆಗಳು ಹೋಗಿ ಕಿವುಡನು, ತರಣಿ ಸ್ವಯಂಭೂ ಹೋಗಲು ಅಲ್ಲಿ ಯೋನಿ ಇಲ್ಲ, ಮರುತನು ಹೋಗಲು ಮೈ ಸ್ಮರಣೆಯಿಲ್ಲ, ಗರುಡ ಶೇಷ ರುದ್ರ ಹೋಗಲು ಹಾನಿಲ್ಲ, ಇರದೆ ಗಣೇಶಾದಿ ಹೋಗೆ ಅನ್ನಿಸಲಿಲ್ಲ ಪೆಣನೆಂದು, ವರಮುಖ್ಯ ಪ್ರಾಣ ಸ್ಥಾನದಿಂದಲಿ ವೇಗ ತೆರಳಿ ಹೋಗಲು ದೇಹ ಪೆಣನೆಂದೆನಿಸಿತು, ಪರೀಕ್ಷಿಸೆ ತಿಳಿದು ನಾಚಿಕೆ ಉಳ್ಳವರಾಗಿ ಮರಳಿ ಪ್ರವೇಶಿಸೆ ಆ ದೇಹ ಏಳದಿರೆ ಅಂದು ಹರಿಗೆ ಕೇವಲ ಮುಖ್ಯದಾಸ ಮುಖ್ಯ ಪ್ರಾಣ ತಿರುಗಿ ಬಂದು ಹೋಗಲು ಚೇತನಾಗೆ ಸುರರು ತಮ್ಮಳು ತಾವು ನೋಡಿಕೊಳ್ಳುತ್ತಲೇ ಮರುತ ದೇವನೇ ಯಮ ನಮಗೆ ಹಿರಿಯನೆಂದು ಕರವ ಮುಗಿದು ನಿಂದು ಜಯವೆಂದು ಕೊಂಡಾಡಿ ಗುರುವೇ ನೀನೆಂದು ಪವನನ ಕೊಂಡಾಡಿ ಮಿರುಗ ಭವಾಂಬರಧರ ಆ ವಿಜಯ ವಿಠಲನ ಶರಣರೊಳಗೆ ಮುಖ್ಯ ಶರಣ ಈತನು ಕಾಣು. ಸ್ವಲ್ಪ ಈ ಪದ್ಯದ ಸುಳಾದಿಯ ಒಂದು ಸಾರಾಂಶವನ್ನು ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನಮ್ಮ ಶರೀರ ಏನಿದೆ ಅಲ್ಲ, ಈ ಶರೀರದಲ್ಲಿ ದೇವತೆಗಳಿರ್ತಾರೆ. ಎಲ್ಲ ಅಂಗಾಂಗಗಳಲ್ಲೂ ಒಬ್ಬೊಬ್ಬ ದೇವತೆಗಳಿದ್ದಾರೆ. ಅದನ್ನು ಇಲ್ಲಿ ತಿಳಿಸ್ತಾರೆ. ಪಾದಕ್ಕೆ ಅಭಿಮಾನಿ ದೇವತೆ ಜಯಂತ. ಇಂದ್ರಸೂನು, ಇಂದ್ರನ ಮಗನಾಗಿರುವಂತಹ ಜಯಂತ ಪಾದಕ್ಕೆ ಅಭಿಮಾನಿ ದೇವತೆ. ಯಾವಾಗ ಪಾದದ ಅಭಿಮಾನಿಯಾಗಿರುವಂತಹ ಜಯಂತ ಹೊರಗೆ ಹೋಗ್ತಾನೋ ಆಗ ಕಾಲು ಬಿದ್ದು ಹೋಗ್ತದೆ. ಎಷ್ಟೋ ಜನ ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ, ಎಲ್ಲ ಅಂಗಾಂಗಗಳು ಸರಿ ಇರ್ತಾವೆ, ಏ ಇಲ್ರಿ ಕಾಲಿಗೆ ಬಹಳ ತೊಂದರೆ ಆಗ್ಬಿಟ್ಟಿದೆ, ಓಡಾಡ್ಲಿಕ್ಕೆ ಬರ್ತಾ ಇಲ್ಲ ಅಂದ್ರೆ ಜಯಂತ ಆ ಕಾಲಿಂದ ಬಿಟ್ಟು ಹೋಗಿದ್ದಾನೆ ಅಂತ ಅರ್ಥ. ಇನ್ನು ಕಾಲಿಂದ ಬಿಟ್ಟೋದ ಜಯಂತ ಅಂತ ಹೇಳಿ ಆ ಆ ವ್ಯಕ್ತಿ ಏನ್ ಸಾಯಲಿಲ್ಲ, ಕಾಲ್ ಮಾತ್ರ ಹೋಗಿದೆ, ಕುಂಟ ಅಂತ ಕರೆದ್ರು, ಹೆಳವ ಅಂತ ಕರೆದ್ರು. ಇನ್ನು ಹಸ್ತಾಭಿಮಾನಿ ದಕ್ಷ ಪ್ರಜಾಪತಿ, ಕೈಗೆ ಅಭಿಮಾನಿ ದೇವತೆ ಹಸ್ತ ಹಸ್ತಕ್ಕೆ ದಕ್ಷ ಪ್ರಜಾಪತಿ. ಅವ್ರು ಬಿಟ್ಟು ಹೋದ ಕೂಡಲೇ ಕೈ ಕೆಲಸ ಮಾಡೋದು ನಿಂತ್ಕೊಂತು. ಏ ಅವ್ರ ಕೈಲಿ ಏನಾಗಲ್ಲ ಬಿಡ್ರಿ, ಕೈಯಲ್ಲಿ ಶಕ್ತಿನೇ ಇಲ್ಲ ಅಂತಾರೆ. ಲೋಕದಲ್ಲಿ ಮಾತಾಡೋದನ್ನ ಕಾಣ್ತೀವಿ, ಆದ್ರೆ ಯಾರು ಹೆಣ ಅಂತ ಕರೆಯಲ್ಲ, ಶವ ಅಂತ ಕರೆಯೋದಿಲ್ಲ, ಸ್ನಾನ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದನ್ನ ಹೇಳ್ತಾರೆ. ಇನ್ನು ನೇತ್ರಾಭಿಮಾನಿ, ಕಣ್ಣಿಗೆ ಅಭಿಮಾನಿ ದೇವತೆಗಳು ಸೂರ್ಯಚಂದ್ರರು. ಸೂರ್ಯ ಬಿಟ್ಟು ಹೋದ, ಅವನನ್ನೇನು ಕರೀತಾರೆ? ಕುರುಡ ಅಂತಾರೆ ಹೊರತು ಸ್ನಾನ ಮಾಡೋದಿಲ್ಲ ಯಾರು, ಸತ್ತ ಅಂತ ಹೇಳಿ. ಇನ್ನು ಸೂರ್ಯ ಪುತ್ರರಾಗಿರುವಂತಹ ನಾಸತ್ಯದ್ರಸರು ಅಶ್ವಿನಿ ದೇವತೆಗಳು, ಅವರು ಯಾವಾಗ ಮೂಗಿನಿಂದ ಹೊರಗೆ ಹೋಗ್ತಾರೋ, ಮೂಗಿಗೆ ಅಭಿಮಾನ ದೇವತೆಗಳು, ವಾಸನೆನೇ ಗೊತ್ತಾಗೋದಿಲ್ಲ, ಯಾವ ವಾಸನೆ ಅಂತಾನೆ ಗೊತ್ತಾಗೋದಿಲ್ಲ. ಆದರೆ ಪ್ರಾಣ ಹೋಗೋದಿಲ್ಲ, ಸಾಯೋದಿಲ್ಲ. ಮೂಗಿ ಏನು ಏನು ವಾಸನೆ ಬರ್ತಾ ಇಲ್ಲ ಬಿಡ್ರಿ ಅಂತಂತಾರೆ ಹೊರತು ಯಾರು ಸ್ನಾನ ಮಾಡೋದಿಲ್ಲ, ಯಾರೋ ಅವನನ್ನು ಹೊರಗೆ ಹಾಕೋದಿಲ್ಲ, ಸತ್ತ ಅಂತ ಹೇಳೋದಿಲ್ಲ ವ್ಯವಹಾರದಲ್ಲಿ. ನಾಲಿಗೆಗೆ ಅಭಿಮಾನ ದೇವತೆ ಆ ದೇವತೆ ವರುಣ, ಅವನು ಹೋದ ಅಂದ್ರೆ ನಾಲಿಗೆಗೆ ರುಚಿನೇ ಹತ್ತೋದಿಲ್ಲ. ಆದ್ರೆ ಸತ್ತ ಅಂತ ಯಾರು ವ್ಯವಹಾರ ಮಾಡೋದಿಲ್ಲ. ಇನ್ನು ವಾಯು ಸಖನಾಗಿರುವಂತಹ ಅಗ್ನಿ ಬಾಯಿಂದ ಹೊರಗೋದ ಕೂಡಲೇ ಮಾತೇ ಬರೋದಿಲ್ಲ. ಅಗ್ನಿಯ ಅನುಗ್ರಹ ಬೇಕು, ಒಳ್ಳೆ ಮಾತುಗಾರಿಕೆ ಬರಬೇಕು ಅಂದ್ರೆ, ನಿತ್ಯದಲ್ಲಿ ಮಾತಾಡಬೇಕು ಅಂದ್ರೆ ಆ ಅನುಗ್ರಹ, ಅಗ್ನಿದೇವರ ಅನುಗ್ರಹ ಬೇಕು. ಅಗ್ನಿ ಬಿಟ್ಟೋದ ಅಂದ್ರೆ ಮೂಕ ಅಂತ ಅನ್ಸ್ಕೊಳ್ತಾನೆ ಹೊರತು ಅವನನ್ನು ಯಾರು ಸತ್ತ ಅಂತ ಅನ್ನೋದಿಲ್ಲ. ಕಿವಿಗಳಿಗೆ ಅಭಿಮಾನಿ ದೇವತೆಗಳು ದಶದಿಕ್ ದೇವತೆಗಳು, ಕಿವುಡ ಅಂತ ಕರೀತಾರೆ ಅಷ್ಟೇ ಹೊರತು ಅವನಿಗೆ ಸತ್ತ ಅಂತ ವ್ಯವಹಾರ ಮಾಡೋದಿಲ್ಲ. ಮಿತ್ರನಾಮಕ ಸೂರ್ಯ ಸ್ವಯಂಭುಮನು ಗುಹ್ಯೇಂದ್ರಿಯಕ್ಕೆ ಅಭಿಮಾನಿ ದೇವತೆ, ಆ ಕೆಲಸನೇ ಮಾಡೋದು ನಿಂತ್ಕೊಂಡ್ಬಿಡ್ತದೆ ಗುಹ್ಯೇಂದ್ರಿಯ. ಇನ್ನು ಅಹಂಕಾರ ಪ್ರಾಣ ಮರುತ, ಅವನು ಯಾವಾಗ ಈ ಶರೀರ ಬಿಡ್ತಾನೋ ದೇಹದಲ್ಲಿ ಚೈತನ್ಯ ಇರೋದಿಲ್ಲ, ಕ್ರಿಯಾತ್ಮಕ ಶಕ್ತಿ ಇರೋದಿಲ್ಲ. ಆದ್ರೆ ಸತ್ತ ಅಂತ ಯಾರು ಕರೆಯೋದಿಲ್ಲ, ವ್ಯವಹಾರ ಮಾಡೋದಿಲ್ಲ. ಮನೋನಿಯಾಮಕರಾಗಿರುವಂತಹ ಗರುಡ ಶೇಷ ರುದ್ರ ಬಿಟ್ಟೋದ್ರು ಅಂದ್ರೆ ಈ ಶರೀರದಿಂದ ಮನಸ್ಸಿನ ಒಂದು ಹಿಡಿತ ತಪ್ಪಿ ಹೋಗುವಂಥದ್ದು, ಯೋಚನೆ ಇಲ್ದಂತಾಗುವಂಥದ್ದು, ದೇಹಕ್ಕೆ ಯಾವುದೇ ಹಾನಿ ಆಗೋದಿಲ್ಲ. ಆಕಾಶಕ್ಕೆ ಅಭಿಮಾನ ದೇವತೆ ಗಣಪತಿಯ ಹೊರಟ ಅಂತಂದ್ರೆ ಈ ಶರೀರದಿಂದ ಏನು ದೇಹದಲ್ಲಿ ಏನು ಬದಲಾವಣೆ ಆಗೋದಿಲ್ಲ, ಹೆಣ ಅಂತ ಯಾರು ವ್ಯವಹಾರ ಮಾಡೋದಿಲ್ಲ. ಆದರೆ ವರಮುಖ್ಯ ಪ್ರಾಣ ಯಾವಾಗ ವಾಯುದೇವರು ಬಿಟ್ಟು ಹೋಗ್ತಾರೋ, ಶ್ರೀಪಾದರಾಜರು ಅದನ್ನ ಹೇಳ್ತಾರೆ, ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನ್ನು ಪೆಣನೆಂದು ಪೇಳವರೋ ಬುಧಜನ. ಯಾವಾಗ ಈ ಶರೀರ ಬಿಟ್ಟು ಹೋಗ್ತಾರೋ ವಾಯುದೇವರು, ಅವಾಗ ಆ ಈ ಶರೀರವನ್ನ ಹೆಣ ಅಂತ ಕರೀತಾರಪ್ಪ, ಶವ ಅಂತ ಕರೀತಾರೆ. ಇದನ್ನೆಲ್ಲ ನೋಡಿದ್ರು ದೇವತೆಗಳು. ದೇವತೆಗಳು ನೋಡಿದ ಮೇಲೆ ತಮ್ಮ ಒಂದು ಕಾರ್ಯಕ್ಕೆ ತಾವೇ ನಾಚಿಕೊಂಡ್ರಂತೆ. ಅಯ್ಯೋ, ಎಷ್ಟು ತಪ್ಪು ಮಾಡಿಬಿಟ್ವಲ್ಲ, ವಾಯುದೇವರ ಮಹಾಮಹಿಮೆಯನ್ನ ನಾವು ತಿಳ್ಕೊಳ್ಳಿಲ್ಲಲ್ಲ. ನಾವೆಲ್ಲರೂ ಸತ್ತ ದೇಹ ಪ್ರವೇಶಿಸಿದರೆ ಎದ್ರು ಹೇಳ್ಬೋದೇನೋ, ಅದನ್ನೊಂದ್ಸರಿ ಪರೀಕ್ಷೆ ಆಗ್ಬಿಡ್ಲಿ ಅಂತ ಹೇಳಿ ಪ್ರವೇಶ ಮಾಡಿದ್ದಾರೆ. ದೇಹ ಏನು ಕೆಲಸ ಮಾಡ್ಲಿಲ್ಲ. ಕಣ್ಣಿನ ದೇವತೆ ಒಳಗ್ ಸೇರ್ಕೊಂಡ್ರು, ಕಾಲಿನ ದೇವತೆ ಒಳಗ್ ಹೋದ, ಅಗ್ನಿ ಬಾಯಿಗೆ ಅಭಿಮಾನ ದೇವತೆ ವರುಣ ಹೋದ. ಏನು ಒಂದು ಮಾತಾಡ್ಲಿಲ್ಲ, ಒಂದ್ ಕಡೆ ನೋಡ್ಲಿಲ್ಲ, ಎದ್ ಕೂಡ್ಲಿಲ್ಲ. ಆಗ ವಾಯುದೇವರು ಒಂದ್ಸಾರಿ ಯಾವಾಗ ಹೋದ್ರು ಚಕ್ಕಂತ ಎದ್ ನಿಂತ್ಕೊಂತು ದೇಹ. ಆಗ ಅವ್ರಿಗೆ ಗೊತ್ತಾಗಿದೆ, ಅಸುರಾವೇಶದಿಂದ ನಾವು ಈ ರೀತಿ ಮಾಡಿದ್ದೀವಿ, ನೀವು ಸುರರಲ್ಲೆಲ್ಲ ಜೀವೋತ್ತಮರಾಗಿರುವಂಥವ್ರು, ಮುಖ್ಯವಾಯು ಪ್ರಧಾನ ಅಂಗರು ವಾಯುದೇವರು ಮಂತ್ರಿ ಸ್ಥಾನದಲ್ಲಿರುವಂಥವ್ರು. ಅಂತಹ ವಾಯುದೇವರ ಮಹಾಮಹಿಮೆಯನ್ನ ಈ ಸುಳಾದಿಯಲ್ಲಿ ವಿಜಯದಾಸ ತಿಳಿಸ್ತಾರೆ. ಲಕ್ಷ್ಯಾತ್ಮಕ ಲಕ್ಷ್ಮ್ಯಾತ್ಮಕವಾಗಿರುವಂತಹ ಪೀತಾಂಬರಧಾರಿಯಾಗಿರುವಂತಹ ವಿಜಯ ವಿಠಲನ ದಾಸರೊಳಗೆ ಪ್ರಧಾನ ಭೂತರಂತ ಅನಿಸ್ಕೊಂಡಿರುವಂಥವ್ರು ಅವತಾರ ತ್ರಯ ರೂಪದಿಂದ ಹನುಮ, ಭೀಮ, ಮಧ್ವರಾಗಿ ಅವತಾರವನ್ನು ಮಾಡಿ ರಾಮಕೃಷ್ಣ ವೇದವ್ಯಾಸರ ಸೇವೆಯನ್ನ ಮಾಡಿದಂಥವ್ರು ವಾಯುದೇವರು ಅಂತ ಈ ಪದದಲ್ಲಿ ತಿಳಿಸ್ತಾರೆ. ಇನ್ನು ಮುಂದಿನ ಈ ಪ ಸುಳಾದಿಯಲ್ಲಿ ಹೇಳ್ತಾರೆ ವಾಯುದೇವರ ಮಹಿಮೆಯನ್ನ. ತಂದೆ ಈತನು ಕಾಣು, ಬರೇ ದೇವತೆಗಳಿಗೆ ಒಡೆಯರು ಅಂತ ಅಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ ತಂದೆ ಈತನು ಕಾಣು, ತಾಯಿ ಈತನು ಕಾಣು, ಬಂಧು ಬಳಗ ಸರ್ವಾರ್ಥವು ಈತನು, ಹಿಂದೆ ಮುಂದೆ ನಮಗಾಧಾರ ಈತನು, ಎಂದೆಂದಿಗೆ ಸಂಬಂಧಿಗ ನೀತನು, ಚಂದದ ರಸಾಯನ ಭೋಕ್ತನು ಈತನು, ಇಂದ್ರಿಯಗಳಿಗೆ ಪ್ರತಿದಿನ ನಿಯಾಮಕ ನಂದಮಾರುತಿ ನಮ್ಮ ವಿಜಯ ವಿಠಲನಂಗ್ರಿ ನಿಂದಿರಾ ನಿಂದೀರಾರ್ಚಿಪ ಗರಳಭಂಜನ ದೇವಾ. ವಾಯುಸ್ತುತಿಯಲ್ಲಿ ಒಂದು ಮಾತು ಹೇಳ್ತಾರೆ, ಮಾತರ್ಮೇ ಮಾತರಿಶ್ವನ್ ಪಿತರ ದುರುಗುರು ಭ್ರಾತರಿಷ್ಟಾಪ್ತ ಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ ನಗರ ಜಯತರ್ಜನ್ಮ ವೃತ್ಯಾಮಯಾನ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವಂತೂರ್ಜಿತಾಂ ನಿರ್ನಿಮಿತ್ತಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಗಣ ಬೃಹತೀಂ ಶಾಶ್ವತೀಂ ಆಶುದೇವಾ ಆಶುದೇವಾ ಮಾತರ್ಮೇ ಮಾತರಿಷ್ಮನ್. ಅದನ್ನೇ ವಿಜಯದಾಸರು ಇಳಿಸಿದ್ರು. ವಾಯುಸ್ತುತಿಯ ಮಾತನ್ನೇ ಕನ್ನಡದಲ್ಲಿ ಇಳಿಸಿದ್ದಾರೆ. ಬಹಳ ಸುಂದರವಾಗಿರುವಂಥದ್ದು. ತಂದೆ ಈತನು, ಹರಿಯೇ ತಂದೆ ತಾಯಿ, ಬಂಧು ಬಳಗ, ಭ್ರಾತೃ ಸಖ, ಅಣ್ಣ ತಮ್ಮಂದ್ರಾಗಿರ್ಬೋದು, ವಿದ್ಯಾಧನಾದಿಗಳಾಗಿರ್ಬೋದು, ಸ್ವಾಮಿಯಾಗಿರ್ಬೋದು, ಭಗವಂತ ಎಲ್ಲರಿಗೆ ತಂದೆ ತಾಯಿಯಾಗಿರುವಂಥವು. ಆ ವಾಯುದೇವರ ಪ್ರತಿಬಿಂಬರಾಗಿರುವಂತಹ ವಾಯುದೇವರು, ಹರಿಯ ಬಿಂಬರಾಗಿರುವ ಪ್ರತಿಬಿಂಬರಾಗಿರುವಂಥವ್ರು ನಮ್ಮೆಲ್ಲರಿಗೆ ತಂದೆ ತಾಯಿ ಆಗಿ ರಕ್ಷಣೆ ಮಾಡುವಂಥವ್ರು. ಮಾತರ್ಮೇ ಮಾತರಿಶ್ವನ್ ಪಿತುರ ತಲಗುರು, ಗುರುಗಳಾಗಿ ಪಿತರ ಪಿತ ತಂದೆಯಾಗಿ ತಾಯಿಯಾಗಿ. ತಂದೆ ತಾಯಿ ನಮ್ಮೆಲ್ಲರ ತಂದೆ ತಾಯಿ ಏನ್ ಮಾಡಬಹುದು ಬಹಳ ಅಂದ್ರೆ, ನಾವು ಮೇಲೆ ಶರೀರದಲ್ಲಿದ್ದಾಗ ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಹುಟ್ಟಿದ ಮೇಲೆ ವಿಶೇಷವಾಗಿ ಪಾಲನೆ ಪೋಷಣೆ, ವಿದ್ಯೆ, ಹಣ ಎಲ್ಲವನ್ನೂ ಕೊಟ್ಟು, ಜ್ಞಾನ, ಊಟವನ್ನ ಹಾಕಿ ಬಟ್ಟೆ ಕೊಡಿಸಿ ಎಲ್ಲವನ್ನು ಮಾಡ್ತಾರೆ. ಆದರೆ ವಾಯುದೇವರ ಹಾಗಲ್ಲ. ವಾಯುದೇವರ ಮಹಾಮಹಿಮೆ ಯನ್ಮೇ ಗರ್ಭೇ ವಸತಃ, ಗರ್ಭದಲ್ಲಿದ್ದಾಗಿಂದ ಪ್ರಾರಂಭ ಮಾಡಿಕೊಂಡು ಜನ್ಮ ಜನ್ಮಾಂತರಗಳಲ್ಲಿ ಆ ಜೀವಿಯನ್ನ ಪಾಲನೆ ಪೋಷಣೆ ಮಾಡುವಂಥವ್ರು ವಾಯುದೇವರು. ವಾಯುದೇವರು ನಿತ್ಯದಲ್ಲಿ ಇಪ್ಪತ್ತೊಂದು ಸಾವಿರದ ಆರ್ನೂರು ಹಂಸಮಂತ್ರವನ್ನ ಜಪ ಮಾಡಿ ನಮ್ಮನ್ನ ಒಳ ಹೊರಗೆ ರಕ್ಷಣೆ ಮಾಡುವಂಥವ್ರು. ಅದು ವಾಯುದೇವರ ಅನುಗ್ರಹ. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿಗೋತ್ರರಯ್ಯ. ನಾವು ಕೇಳಿದ್ದೀವಲ್ಲ ಪದ್ಯವನ್ನ, ಅದರೇ ಅರ್ಥವನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅನಾದಿ ಕಾಲದಿಂದ ವಾಯುದೇವರು ನಿಜವಾದ ಸಂಬಂಧಿಕರಾಗಿರುವಂಥವ್ರು, ಜೀವಾತ್ಮ ಪರಮಾತ್ಮರನ್ನ ಒಂದುಗೂಡಿಸುವಂಥವ್ರು. ಪರಮಾತ್ಮನನ್ನ ತಿಳಿಬೇಕು ಅಂದ್ರೆ ಅದು ವಾಯುದೇವರಿಂದ ಮಾತ್ರ ತಿಳಿಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ನಮ್ಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಚಂದದ ರಸಾಯನ ಭೋಕ್ತನು ಅಂದ್ರು. ಅಂದ್ರೆ ಚಂದದ ಅಮೃತವಾದ ರಸಾಯನ ಅದು ಯಾವುದು? ಭಗವಂತನ ನಾಮಾಮೃತ. ಅದನ್ನ ನಿತ್ಯದಲ್ಲಿ ಪಾನ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಪಾನ ಮಾಡಿಸ್ತಾರೆ. ಆಚಾರ್ಯರು ಬರೆದಿರುವಂತಹ ಗ್ರಂಥಗಳನ್ನು ನೋಡಿದವರಿಗೆ ಗೊತ್ತಾಗತ್ತೆ ಅತ್ಯದ್ಭುತವಾದ ಮಹಿಮೆ ಎಂಥದ್ದು. ಇವತ್ತಿಗೂ ಹನುಮಂತ ದೇವರು ಕಿಂಪುರುಷ ಖಂಡದಲ್ಲಿ ಕೂತು ರಾಮನಾಮಾಮೃತವನ್ನ ನಿತ್ಯದಲ್ಲಿ ಸವಿತಾ ಇದ್ದಾರೆ. ಮಧ್ವಾಚಾರ್ಯರಾಗಿ ಅದೇ ವಾಯುದೇವರೇ ಮಧ್ವಾಚಾರ್ಯರಾಗಿ ಬದರಿಕಾಶ್ರಮದಲ್ಲಿದ್ದಾರೆ. ವೇದವ್ಯಾಸರಿಂದ ನಿತ್ಯದಲ್ಲಿ ಶ್ರವಣ ಮಾಡ್ತಾರೆ. ರಸಾಯನ ಅಂದ್ರೆ ಸೋಮರಸ ಅಂತ ಅರ್ಥ ಮಾಡ್ತಾರೆ. ಋಗ್ವೇದದ ಐತರೇಯ ಬ್ರಾಹ್ಮಣದಲ್ಲಿ ಇದರ ಬಗ್ಗೆ ಒಂದು ಆಖ್ಯಾತಿಯನ್ನು ಹೇಳ್ತಾರೆ. ಹಿಂದೆ ದೇವತೆಗಳೆಲ್ಲ ಅಹಂ ಸೋಮಂ ಪ್ರಥಮಂ ಪಿಬೇಯಂ ಅಂತ ವಿವೇದ ವಾದ ಮಾಡುವಂತಹ ಸಂದರ್ಭ. ನಾನು ಮಧ್ಯದಲ್ಲಿ ವಿವಾದ ಮಾಡ್ತಾ ಯಾರು ನಮ್ಮನ್ನ ಯುದ್ಧದಲ್ಲಿ ಮತ್ತೆ ಗೆಲ್ತಾರೋ ಅವರು ಸೋಮಪಾನವನ್ನು ಮಾಡ್ಲಿ. ಆ ಸಂದರ್ಭದಲ್ಲಿ ವಾಯುದೇವರು ಎಲ್ಲರನ್ನ ಸೋಲಿಸಿ ಆ ಮೊದಲ ಬಾರಿಗೆ ಆ ಸೋಮರಸವನ್ನು ಪಾನ ಮಾಡಿದ್ದಾರೆ. ವಾಯುನಾ ತ್ರಿರಪಿ ಪೂರ್ವಪಾಯಿನ ಸರ್ವದೈವತ ಚಿತಾತರಸ್ವಿನ.
ಸುಮಧ್ವವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಇದನ್ನೆಲ್ಲ ತಿಳಿಸ್ತಾರೆ. ಅಂದ್ರೆ ಸಕಲೇಂದ್ರಿಯಗಳ ನಿಯಾಮಕರಾಗಿರುವಂತಹ ಮನಸ್ಸೇ ಮೊದಲಾದ ಇಂದ್ರಿಯಗಳು ತಮ್ಮ ವ್ಯಾಪಾರ ಮಾಡುವಂತಹ ಎಲ್ಲ ಅಭಿಮಾನಿ ದೇವತೆಗಳಿದ್ದಾರಲ್ಲ, ಆ ಎಲ್ಲ ದೇವತೆಗಳಿಗೂ ನಿಯಾಮಕರಾಗಿರುವಂಥವ್ರು ಅದು ನಮ್ಮ ವಾಯುದೇವರು. ಅದನ್ನು ಹೇಳಬೇಕಾಗಿದೆ ವಿಜಯದಾಸರಿಗೆ. ಅದನ್ನೆಲ್ಲವನ್ನು ನೆನಪಿಟ್ಟುಕೊಂಡು ಹೇಳಿದ್ರು. ಸರ್ವೇಂದ್ರಿಯಾಣಾಂ ವ್ಯಾಪಾರಾನ್ ಪ್ರಾಣ ಏವ ಕರೋತ್ಯಯಂ ಅಂತ ಹೇಳ್ತಾರೆ ಛಾಂದೋಗ್ಯ ಭಾಷ್ಯದಲ್ಲಿ ಹೇಳುವಂಥದ್ದು. ಪ್ರಾಣೋ ಹೇ ವೈತಾನಿ ಸರ್ವಾಣಿ ಭೂತ ಭವತಿ ಅಂತ ಇದೆ. ಇನ್ನು ನಂದಮಾರುತಿ ಅಂತ ಹೇಳ್ತಾರೆ. ಭೀಮ ಅನ್ನುವಂತಹ ಶಬ್ದದ ಅರ್ಥವನ್ನ ನಾವು ತಿಳಿಬೇಕು. ಬೀಹಿ ಅಂದ್ರೆ ಭಯವು, ಮಾ ಬೇಡ, ಏನ್ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥವ್ರು ವಾಯುದೇವರು. ಅದೇ ಭೀಮಸೇನ್ ದೇವರು. ಭವತು ಭೀರ್ಮೇತಿ ಸಾಂತಯಂತಂ, ಭಯ ಪಡಬೇಡ್ರಿ, ನಾನಿದ್ದೀನಿ, ನಿಮ್ಮನ್ನು ರಕ್ಷಣೆ ಮಾಡ್ತೀನಿ. ಮಾರುತಿ, ಮಾ ಅಂದ್ರೆ ಬೇಡ ಅಂತ, ರುತಿ ಅಂದ್ರೆ ಆರ್ತನಾಗಿ ಬಂದಿರುವಂಥವ್ರು ಯಾರೇ ಆಗಿರಬಹುದು, ದುಃಖ ಪಡಬೇಡ್ರಿ, ನಾನಿರ್ತೀನಿ, ನಿಮ್ಮನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಅಭಯವನ್ನ ಕೊಡುವಂತಹ ಗರಳಭಂಜನ ದೇವ. ಗರಳ ಅಂದ್ರೆ ಎಷ್ಟೆಲ್ಲ ಅರ್ಥವನ್ನು ಹೇಳಿದ್ದಾರೆ ನೋಡಿ. ಸಮುದ್ರ ಮಥನ ಕಾಲದಲ್ಲಿ ವಾಯುದೇವರು ವಿಷವನ್ನ ಪಾಲನೆ ಮಾಡ್ತಾರೆ. ವಿಷವನ್ನ ಪಾಲನೆ ಮಾಡಿದ್ರು ಏನೂ ಆಗೋದಿಲ್ಲ ವಾಯುದೇವರಿಗೆ. ಅಂತಹ ವಜ್ರಕಾಯ, ವಜ್ರ ಶರೀರ ಗಂಭೀರ ಮುಕುಟಧರ, ವಿಜಯದಾಸರ ಪದ್ಯದಲ್ಲಿ ನಾವು ಕಾಣ್ತೀವಲ್ಲ ಹಾಗೆ ವಜ್ರ ಖಚಿತವಾಗಿರುವಂತಹ ಮೂವತ್ತೆರಡು ಲಕ್ಷಣಗಳಿಂದ ಕೂಡಿರುವಂತವರು. ರುದ್ರದೇವರಿಗೆ ಮೂಲದಲ್ಲಿ ವಿಷವನ್ನ ಆ ಭೀಮಸೇನ ಅವತಾರದಲ್ಲಿ ತಿಂದು ಜೀರ್ಣಿಸ್ಕೊಂಡಂಥವ್ರು. ದುರ್ಯೋಧನ ವಿಷ ಹಾಕಿರ್ತಾನೆ, ಮಹಾಭಾರತವನ್ನು ಶ್ರವಣ ಮಾಡಿದ್ರು ಗೊತ್ತಾಗತ್ತೆ. ಶುಕ್ರಾಚಾರ್ಯರಿಂದ ದುರ್ಯೋಧನ ಒಂದು ಮಂತ್ರವನ್ನ ಉಪದೇಶ ಪಡೆದಿದ್ದ. ಅದರ ಜಪದಿಂದ ಎಂಟು ಜಾತಿಯ ಸರ್ಪಗಳು ವಶ ಆಗ್ತಿದ್ವು ಅವನಿಗೆ. ಅವುಗಳನ್ನೆಲ್ಲ ಭೀಮಸೇನ್ ದೇವರ ಮೇಲೆ ಬಿಟ್ಟಿದ್ದ. ಆ ಸರ್ಪಗಳೆಲ್ಲ ಭೀಮಸೇನ್ ದೇವ್ರನ್ನ ಕಚ್ಚಿದ್ವು. ಕಚ್ಚಿದ್ರೆ ಏನಾಗ್ಬೇಕು? ವಿಷ ಬರ್ಬೇಕಲ್ಲ. ಕಚ್ಚಿಸ್ಕೊಂಡು ವ್ಯಕ್ತಿ ಪ್ರಾಣ ಬಿಡಬೇಕು. ಆದ್ರೆ ಪ್ರಾಣದೇವ ಇವ, ಪ್ರಾಣ ಬಿಡೋದಲ್ಲ, ಪ್ರಾಣದೇವ, ಪ್ರಾಣ ಇರೋದೇ ಈ ಪ್ರಾಣದೇವರಿಂದ. ಆ ಕಚ್ಚಿರುವಂತಹ ಸರ್ಪಗಳ ಹಲ್ಲೆಲ್ಲ ಮುರಿದು ಹೋಗಿದ್ದಾವೆ. ಅವನ ದೇಹಕ್ಕೆ ಏನೇನೇನೇನೋ ಆಗ್ಲಿಲ್ಲ. ಯಾವ್ಯಾವ ಸಿಕ್ಕಾಕೊಂಡಿದ್ವೋ ಸರ್ಪಗಳು ಎಲ್ಲವೂ ಸತ್ತೋಗಿದ್ದಾವೆ. ಗರಳವನ್ನ ಭಂಗಿಸಿದಂಥವನು, ಗರಳ ಅಂದ್ರೆ ವಿಷ, ಆ ಗರಳವುಳ್ಳಂತಹ ಸರ್ಪಗಳನ್ನ ಭಂಗಿಸಿದಂತಹ ಈ ಹನುಮಂತ ದೇವರು ವಿಜಯ ವಿಠಲ ನಂಘ್ರಿಯನ್ನ, ಇಂದಿರಾದೇವಿ ಯಾವಾಗ್ಲೂ ಅರ್ಚನೆ ಮಾಡ್ತಾಳಂತೆ. ಅಂತಹ ಮಹಾಮಹಿಮೆ ವಾಯುದೇವರ ಮಹಿಮೆ ಅಂತ ಹೇಳಿ ತಿಳಿಸ್ತಾರೆ. ಇನ್ನು ಕೊನೆ ಪದ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಬಹಳ ಸುಂದರವಾಗಿರುವಂಥದ್ದು. ಈ ಕೊನೆ ಪದ್ಯ ಸಾಮಾನ್ಯವಾಗಿ ಜೊತೆ ಅಂತ ಕೊಟ್ಟಿರ್ತಾರೆ, ಅದರಲ್ಲಿ ಇಡೀ ಆ ಸುಳಾದಿಯ ಮಹಿಮೆಯನ್ನು ತಿಳಿಸ್ತಾರೆ. ತರುಣಿ ಆಯನುತ್ತರ ಗೌರಪಕ್ಷ ಹಗಲು ನರಭೂತವಾಯು ವ್ಯೋಮಾದಿಯಲ್ಲಿ ನೀನೆ, ಇರುಳು ವಲ್ಲಭೆ ದಕ್ಷಿಣಾಯನ ಕೃಷ್ಣ ಪಕ್ಷ ಇರುತ್ತಿರಲು ಸ್ತ್ರೀ ತೇಜಾದಿಯಲ್ಲಿ ನಿನ್ನ ರಮಣಿ, ಪರಿಪೂರ್ಣವಾಗಿ ನೀವಿಬ್ಬರು ಸರ್ವದಾ ಹರಿ ಆಜ್ಞೆಯಿಂದ ವ್ಯಾಪಾರ ಮಾಡ್ಬೋದು. ಕರ್ಣಶುದ್ಧಿಯಲ್ಲಿ ಈ ಪರಿ ತಿಳಿದವರಿಗೆ ದುರಿತಗಳೋಡಿಸಿ ವರ ಪದವಿಯ ನೀನೆ, ಸರಿಗಾಣೆ ನಿನ್ನ ಅದ್ಭುತ ಲೀಲೆಗೆ ನಾನು ಎರಗಿ ನಮೋ ನಮೋ ಎಂದು ಎಂಬೆ ಮರುತ ಪ್ರಧಾನನೇ, ಸಿರಿಯರಸ ವಿಜಯ ವಿಠಲನ್ನ ನೆಚ್ಚಿದ ಪರಮ ಭಕ್ತನು ನೀ ಎನಗೆ ಭರದ ಭಕ್ತಿ ಕೊಡು. ಜೊತೆಯಲ್ಲೊಂದು ಮಾತು ಹೇಳ್ತಾರೆ, ಮೂರಾವತಾರದ ಗುರುವೇ ಸುರತರುವೆ ವಾರವಾರಕ್ಕೆ ವಿಜಯ ವಿಠಲನ್ನ ಪ್ರತಿಬಿಂಬ. ಕೊನೆ ಪದ್ಯದಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯವನ್ನು ತಿಳಿಸ್ತಾರೆ. ವಾಯುದೇವರು ಮತ್ತು ಭಾರತೀ ದೇವಿ ಇಬ್ಬರ ವ್ಯಾಪಾರವನ್ನು ತಿಳಿಸ್ತಾರೆ. ಗಂಡ ಮತ್ತು ಹೆಂಡತಿ ಇಬ್ಬರೂ ನಿಂತು ಇಡೀ ಬ್ರಹ್ಮಾಂಡದ ಪೋಷಣೆಯನ್ನು ಮಾಡ್ತಾರಂತೆ. ವಾಯುದೇವರು ತರಣಿ ಸೂರ್ಯನಾಗಿದ್ದಾರೆ, ಉತ್ತರಾಯಣ ಹಗಲಿಗೆ ಅಭಿಮಾನಿ ದೇವತೆ, ಶುಕ್ಲಪಕ್ಷಕ್ಕೆ ಅಭಿಮಾನಿಗಳಾಗಿದ್ದಾರೆ. ಅಮೂರ್ತಗಳಾದ ಭೂತವಾಯು ಭೂತಾಕಾಶಗಳಲ್ಲಿ ವ್ಯಾಪ್ತರಾಗಿದ್ದು ಅವುಗಳ ವ್ಯಾಪಾರವನ್ನು ಮಾಡ್ತಾರೆ. ಹೇಗಿದೆ ನೋಡ್ರಿ, ಅತ್ಯದ್ಭುತವಾದ ಮಹಿಮೆ. ಭಗವಂತ ನಾನು ಭಾರತೀಯರನ್ನ ಸೃಷ್ಟಿ ಮಾಡಿದರೆ ಆ ಭಾರತೀ ದೇವಿಯನ್ನ ಅನೇಕ ವಿಧವಾದ ಜೀವಿಗಳನ್ನು ಸೃಷ್ಟಿ ಮಾಡಿದ್ದಾನೆ ಭಗವಂತ. ಅದರಲ್ಲಿ ಭಾರತೀ ದೇವಿ ವೈಶಿಷ್ಟ್ಯತೆ ತಿಳಿಸ್ತಾರೆ. ಭಾರತೀ ದೇವಿ ಪೃಥಿವಿ, ನೀರು, ತೇಜಸ್ಸು ಈ ಮೂರ್ತು ಮೂರ್ತವಾದ ಪದಾರ್ಥಗಳಲ್ಲಿ ಇದ್ದು ಅದರನ್ನ ಪಾಲನೆ ಪೋಷಣೆ ಮಾಡ್ತಾಳೆ. ಅಮೂರ್ತಗಳಲ್ಲಿ ಪ್ರಾಣದೇವರಿರ್ತಾರೆ. ಸಂವತ್ಸರದಲ್ಲಿ ದಕ್ಷಿಣಾಯನ, ಉತ್ತರಾಯಣ ಅಂತ ಎರಡು ಭಾಗ ಇದೆ. ಅದರಲ್ಲಿ ಭಾರತಿ ಮತ್ತು ಪ್ರಾಣದೇವರು ಇದ್ದು ರಕ್ಷಣೆಯನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಲ್ಲೂ ಮತ್ತು ಭಾರತೀ ದೇವಿ ಪ್ರಾಣದೇವರಿದ್ದಾರೆ. ಇಷ್ಟೇ ಅಲ್ಲದೆ ಪುರುಷರಲ್ಲಿ ಪ್ರಾಣದೇವರು, ಸ್ತ್ರೀಯರಲ್ಲಿ ಭಾರತೀ ದೇವಿ ಇದ್ದಾಳೆ. ಹಗಲಿನಲ್ಲಿ ಪ್ರಾಣದೇವರು, ಪುರುಷನಲ್ಲಿ ಪ್ರಾಣದೇವರ ಸನ್ನಿಧಾನ ಅಧಿಕ, ರಾತ್ರಿಯಲ್ಲಿ ಸ್ತ್ರೀಯರಲ್ಲಿ ಭಾರತೀಯ ಸನ್ನಿಧಾನ ಅಧಿಕ. ಆದ್ದರಿಂದಲೇ ಹಗಲು ಸ್ತ್ರೀ ಸಂಘವನ್ನ ಮಾಡದೆ ರಾತ್ರಿ ಮಾಡಿದರೆ ಭಾರತೀ ಪ್ರಾಣರ ಸಮಾಗಮ. ಎಷ್ಟೆಲ್ಲಾ ವಿಷಯವನ್ನು ತಿಳಿಸಿದ್ದಾರೆ ನೋಡಿ. ಹಾಗೆ ಭಾರತೀ ಪ್ರಾಣರ ಮಹಾಮಹಿಮೆ ನಿಂತಿರುವಂಥದ್ದು. ಸೂರ್ಯನಲ್ಲಿ ಪ್ರಾಣದೇವರಿರ್ತಾರೆ, ಚಂದ್ರನಲ್ಲಿ ಭಾರತೀ ದೇವಿ ಇರ್ತಾಳೆ. ಇದ್ದು ಆ ನಮ್ಮನ್ನ ಪ್ರಾ ಪಾಲನೆ ಪೋಷಣೆ ಮಾಡ್ತಾರೆ. ಪ್ರಾಣ ಭಾರತೀಯರ ವ್ಯಾಪಾರವನ್ನ ಯಾರು ಈ ರೀತಿಯಾಗಿ ತಿಳಿತಾರೋ ಅವರಿಗೆ ಒಳ್ಳೆಯ ಸಂತತಿಯಾಗತ್ತೆ, ಸಂತತಿಯನ್ನ ಪಡಿತಾ ಇದ್ದಾರೆ. ತಪಸ್ಸು, ಬ್ರಹ್ಮಚರ್ಯ, ಸತ್ಯತೆ, ವಕ್ರ ಬುದ್ಧಿ ರಾಹಿತ್ಯ ಅವೆಲ್ಲ ಚತುರ್ಮುಖ ಲೋಕವನ್ನ ಕೊಡುವಂಥದ್ದು ವರ ಪದವಿಯ ನೀವಾ ಅಂತ ಹೇಳಿದ್ದಾರೆ. ಕೊನೆಗೊಂದು ಮಾತು ಹೇಳಿದ್ರು ಜೊತೆಯಲ್ಲಿ, ಇವ್ರು ಯಾರು ವಾಯುದೇವರು ಅಂತ ಕೇಳಿದ್ರೆ ಹನುಮ ಭೀಮ ಮಧ್ವರಾಗಿ ಇದೇ ವಾಯುದೇವರು ಅವತಾರವನ್ನ ಮಾಡಿ ನಮಗೆ ರಕ್ಷಣೆಯನ್ನ ಮಾಡಿದ್ದಾರೆ. ಇಂತಹ ವಾಯುದೇವರು ದೇವಗುರುವಾಗಿದ್ದಾರೆ, ಗುರುಗಳಿಗೆ ಗುರುವಾಗಿರುವಂಥದ್ದು. ತಸ್ಮಾತ್ ಬ್ರಹ್ಮ ಗುರುರ್ಮುಖ್ಯ ಅಂತ ಹೇಳಿದ ಹಾಗೆ ಎಲ್ಲರಿಗೆ ಗುರುವಾಗಿರುವಂತಹ, ದೇವ ಗುರುವಾಗಿರುವಂತಹ ವಾಯುದೇವರು ಕಲ್ಪ ವೃಕ್ಷವೇ ಸರಿ. ನೀವ್ ಯಾರು ಏನ್ ಕೇಳ್ತಿರೋ ಅದನ್ನ ಕೊಡುವಂಥವ್ರು. ಹಾಗಾಗಿ ಆ ಇನ್ನೂ ಹೇಳಬೇಕು ಅಂದ್ರೆ ಬಿಜಾಪುರ ಊರಿನ ಹತ್ತಿರ ಯಲಗೂರು ಅಂತ ಪ್ರಾಣದೇವರಿದ್ದಾರೆ. ಎಷ್ಟೋ ಜನ ಇವತ್ತಿಗೂ ಎಲ್ಲ ಕಡೆ ಇದ್ದಾರೆ ಹನುಮಂತ ದೇವರ ಮೂರ್ತಿಗಳನ್ನ ನಾವು ಅಲ್ಲಲ್ಲೇ ಕಾಣ್ತೀವಿ. ಅದರಲ್ಲೂ ಬಿಜಾಪುರ ಕ್ಷೇತ್ರದಲ್ಲಿರುವಂತಹ ಯಲಗೂರು ಪ್ರಾಣದೇವರ ಮೇಲೆ ವಿಶೇಷವಾದ ಭಕ್ತಿಯನ್ನ ಮಾಡುವಂತಹ ನೂರಾರು ಸಾವಿರಾರು ಜನರನ್ನು ನಾವು ಕಾಣ್ತಾ ಇದ್ದೀವಿ. ಒಂದು ಕೆಲಸ ಮಾಡಬೇಕು ಅಂದ್ರೆ ಹನುಮಂತ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಆ ಹನುಮಂತ ದೇವರು ವರ ಕೊಟ್ರೆ ಮಾತ್ರ ಮಾಡುವಂಥದ್ದು, ಇಲ್ಲ ಅಂದ್ರೆ ಇಲ್ಲ. ಅಷ್ಟು ಭಕ್ತಿಯನ್ನ ಸರ್ವ ಜನಾಂಗದವರು ಮಾಡ್ತಾರೆ. ಯಾರೋ ಒಬ್ರು ಇಬ್ರು ಒಂದು ಜನಾಂಗ ಅಂತಲ್ಲ. ಅಂತಹ ಹನುಮಂತ ದೇವರ ವ್ಯಾಪಾರವನ್ನ ಎಷ್ಟು ಹೇಳಿದ್ರು ಕಡಿಮೆ. ಇಂತಹ ಹನುಮಂತ ದೇವರು ಭಗವಂತನಿಗೆ ಪ್ರತಿಬಿಂಬರಾಗಿರುವಂಥವ್ರು, ಭಗವಂತ ಸರ್ವೋತ್ತಮನಾದರೆ ಇವರು ಜೀವೋತ್ತಮರಾಗಿರುವಂಥವ್ರು ಅಂತ ತಿಳಿಯುವಂಥದ್ದು ಈ ಸುಳಾದಿಯ ವಿಶೇಷವಾದ ಮಹಿಮೆ.